ಆತ್ಮೀಯ ಸ್ಪರ್ಧಾ ಮಿತ್ರರೇ, ಡೈಸ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು ನಿಮ್ಮ SSC GD 2025ರ ಪರೀಕ್ಷೆಗೆ ಉಪಯುಕ್ತವಾಗುವ ರೀತಿಯಲ್ಲಿ ರೀಸನಿಂಗ್ ವಿಷಯದಲ್ಲಿ ಸರಣಿಗಳ ಅಧ್ಯಾಯವನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ 20 ಪ್ರಶ್ನೆಗಳನ್ನು ತೆಗೆದುಕೊಂಡು ಅದನ್ನು ಸಾಲ್ವ್ ಮಾಡಿ ನಾವು ವಿಡಿಯೋನ ಮಾಡಿದ್ವಿ. ಈ ವಿಡಿಯೋದಲ್ಲೂ ಸರಣಿಗಳ ಮೇಲೇ ಮತ್ತು 10 ಪ್ರಶ್ನೆಗಳನ್ನು ತೆಗೆದುಕೊಂಡು ನಾವು ಸಾಲ್ವ್ ಮಾಡಿ ವಿಡಿಯೋನ ಮಾಡ್ತಾಯಿದ್ದೀವಿ. ಯಾಕಂದ್ರೆ ನಿಮ್ಮ SSC GD ಪರೀಕ್ಷೆ ಒಳಗೆ ಸರಣಿಗಳ ಮೇಲೇ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲೂ ಕೂಡ ಸರಣಿಗಳ ಟಾಪಿಕ್ ಮೇಲೇ 10 ಕ್ವಶನ್ಸನ್ನು ನಾವು ಸಾಲ್ವ್ ಮಾಡ್ತಾ ಇದ್ದೇವೆ. ಯಾರ್ಯಾರು ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ. ಮತ್ತು ನಿಮ್ಮದು ಯಾವುದಾದ್ರು WhatsApp group, educational WhatsApp group ಇದ್ದರೆ ಅಲ್ಲೂ ನಮ್ಮ ವಿಡಿಯೋನ ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಓಕೆ, ಮೊದಲನೇ ಪ್ರಶ್ನೆ ಏನಿದೆ ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆ? ಈ ಕೆಳಗಿನ ಪ್ರಶ್ನೆಯಲ್ಲಿ ನೀಡಲಾದ ಸರಣಿಯಿಂದ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಆಯ್ಕೆ ಮಾಡಿ. ಸ್ಪರ್ಧಾ ಮಿತ್ರರೇ, ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಪ್ರತಿಯೊಂದು ಪ್ರಶ್ನೆಯನ್ನು ಹೇಳಿದಾಗ ಒಂದು ನಿಮಿಷ ವಿಡಿಯೋನ ಪಾಸ್ ಮಾಡಿ ಆ ಕ್ವಶನನ್ನು ನೀವು ನಿಮ್ಮ ಮೆಥಡ್ ಮೂಲಕ ಸಾಲ್ವ್ ಮಾಡೋ ಪ್ರಯತ್ನವನ್ನು ಮಾಡಿರಿ. ಈಗ ಒಂದು ಪ್ರಶ್ನೆ ಬಂದಾಗ ಅದನ್ನು ವಿಡಿಯೋನ ಪಾಸ್ ಮಾಡಿ ನೀವು ಅದನ್ನು ಸಾಲ್ವ್ ಮಾಡಿ ಅದರ ಉತ್ತರ ಏನು ಬರುತ್ತೋ ಅದನ್ನು ಕ್ವಶನ್ ನಂಬರ್ ಹಾಕಿ ನಮಗೆ ಕಾಮೆಂಟ್ ಮಾಡಿದಿ. ಆಮೇಲೆ ಈ ವಿಡಿಯೋನ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ಮ್ಯಾಥಮೆಟಿಕ್ಸು ಮತ್ತು ರೀಸ್ನಿಂಗ್ ಒಳಗೆ ಏನಿರುತ್ತೆ, ನೀವು ಓದೋದು ಕ್ಲಾಸ್ ಕೇಳೋದಕ್ಕಿಂತ ಹೆಚ್ಚಾಗಿ ನೀವು ಪ್ರಾಕ್ಟೀಸ್ ಮಾಡಿದರೆ ನೀವು ಜಾಸ್ತಿ ಪರ್ಫೆಕ್ಟ್ ಆಗ್ತೀರ. ಹಾಗಾಗಿ ಪ್ರತಿಯೊಂದು ಪ್ರಶ್ನೆ ಬಂದಾಗೂ ಒಂದು ನಿಮಿಷ ವಿಡಿಯೋ ಪಾಸ್ ಮಾಡಿ ಅದನ್ನು ಸಾಲ್ವ್ ಮಾಡುವ ಪ್ರಯತ್ನವನ್ನು ನೀವು ಮಾಡಿ. ಸಾಲ್ವ್ ಮಾಡಿಂದ ನಿಮ್ದು ಏನು ಉತ್ತರ ಬರುತ್ತೆ ಅದನ್ನು ನೀವು ಕಮೆಂಟ್ ಮಾಡಿ ಆಮೇಲೆ ವಿಡಿಯೋನ ನೋಡಿ. ಓಕೆ, ಇಲ್ಲಿ ಏನಪ್ಪ ಸರಣಿ ಏನು ಕೊಟ್ಟಿದ್ದಾರೆ? 41, 63, 85, 107, 129 ಕ್ವಶನ್ ಮಾರ್ಕ್. 41 ಮತ್ತು 63 ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ? 22ರ ಡಿಫ್ರೆನ್ಸ್ ಇದೆ. ಏನು ಮಾಡಿದ್ದಾರೆ? 22ನ್ನು ಆ್ಯಡ್ ಮಾಡಿದ್ದಾರೆ. ಓಕೆ, 63 ಮತ್ತು 85ರ ನಡುವೆ ಏನಿದೆ? ಎಷ್ಟು ಡಿಫ್ರೆನ್ಸ್ ಇದೆ? ಇಲ್ಲೂ 22 ಡಿಫ್ರೆನ್ಸ್ ಇದೆ. ಇಲ್ಲೂ ಏನು ಮಾಡಿದ್ದಾರೆ? 22ನ್ನು ಕೂಡಿಸಿದ್ದಾರೆ. 85 ಮತ್ತು 107ರ ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ? ಇಲ್ಲೂ 85, 85ಕ್ಕೆ 15 ಸೇರಿಸಿದ್ರೆ 100, ಮೇಲೆ 7, 15 7 22, 22ನ್ನು ಇಲ್ಲೂ ಕೂಡಿಸಿದ್ದಾರೆ. ಇಲ್ಲೂ ಅದ ಸೇಮ್ 22ನ್ನು ಕೂಡಿಸಿದ್ದಾರೆ. ಹಾಗಾಗಿ ನೆಕ್ಸ್ಟ್ 129ಕ್ಕೆ 22ನ್ನು ಕೂಡಿಸಿದರೆ ಎಷ್ಟು ಬರುತ್ತೆ? 9 2 11, ಕಲ ಬಂತು 1, 2 2 4, 1 5 5, 151. ಹಾಗಾದರೆ ಇಲ್ಲಿ ಬರುವಂಥ ಸಂಖ್ಯೆ ಯಾವುದು? 151, 151. ನಿಮ್ಮ ಉತ್ತರ ಯಾವುದು? ಆಯ್ಕೆ ಎ ನಿಮ್ಮ ಸರಿಯಾದ ಉತ್ತರ. ಓಕೆ, ಬರ್ರಿ ನೆಕ್ಸ್ಟ್ ಪ್ರಶ್ನೆ.
ಈ ಕೆಳಗಿನ ಯಾವ ಅಕ್ಷರ ಸಮೂಹವನ್ನು ಎಡದಿಂದ ಬಲಕ್ಕೆ ಅನುಕ್ರಮವಾಗಿ ಇರಿಸಿದಾಗ ನೀಡಿರುವ ಸರಣಿಯು ಪೂರ್ಣಗೊಳ್ಳುತ್ತದೆ? ಇಲ್ಲಿ ಏನು ಮಾಡಿದಾನಪ್ಪ, ಈ ಹಿಂದೆ ಲಾಸ್ಟ್ ವಿಡಿಯೋದಲ್ಲಿ ಇಂಥ ಪ್ರಶ್ನೆಯನ್ನು ನಾವು ಸಾಲ್ವ್ ಮಾಡಿದ್ದೇವೆ. ಅಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ ಒಂದು ಅಕ್ಷರನ ಒಂದೇ ಸಲ ತೊಗೊಂಡಿದ್ರು, ಒಂದು ಗುಂಪೊಳಗೆ ಒಂದು ಅಕ್ಷರನ ಒಂದೇ ಸಲ ತೊಗೊಂಡಿದ್ರು. ಇಲ್ಲಿ ಎರಡೆರಡು ಸಲ ತೊಗೊಂಡಿದ್ದಾರೆ. ಇಲ್ಲಿ ನೋಡಿ, ಸಿನ ಎರಡು ಸಲ ಸಿ ತೊಗೊಂಡಾರ, ಡಿನ ಎರಡು ಸಲ ಡಿ ತೊಗೊಂಡಾರ, ಇನ ಎರಡು ಸಲ ಇ ತೊಗೊಂಡಾರ, ಎಫ್ನ ಎರಡು ಸಲ ಎಫ್ ತೊಗೊಂಡಾರ. ಇಲ್ಲಿಗೆ ಒಂದು ಗುಂಪಾಯ್ತಾ. ಎಫ್ ಆಗಿಂದ ಮತ್ತೆ ಬಿ ಇಂದ ಸ್ಟಾರ್ಟ್ ಮಾಡಿದ್ದಾರೆ. ಬಿನ ಸ್ಟಾರ್ಟಿಂಗ್ ಎರಡು ಸಲ ತೊಗೊಂಡಿದ್ದಾರೆ, ಬಿ ಬಿ. ಹಂಗಂದ್ರೆ ಇಲ್ಲಿ ಒಂದು ಬಿ ಕೊಟ್ಟಾರ ಅಂತಂದರೆ ಇಲ್ಲಿ ಗ್ಯಾಪ್ ಇದ್ದಲ್ಲಿ ಏನು ಬರುತ್ತೆ, ಒಂದೇ ಬಿಟ್ಟ ಸ್ಥಳದೊಳಗೆ ಏನು ಬರುತ್ತೆ, ಬಿ. ಆಮೇಲೆ C C D D E E F F, ಇಲ್ಲಿಗೆ ಒಂದು ಗುಂಪಾಯ್ತಾ. ಆಮೇಲೆ B B C C D D E E last F F ಆದಮೇಲೆ ಮತ್ತೆ ಇನ್ನೊಂದು ಏನು ಬರುತ್ತೆ, ಇನ್ನೊಂದು ಎಫ್ ಬರುತ್ತೆ. ಇಲ್ಲಿ ಒಂದು ಗುಂಪಾಯ್ತಾ. ಆಮೇಲೆ B B C C D D E ಆದಮೇಲೆ ಮತ್ತೊಂದು ಇ, ಎಫ್ ಆದಮೇಲೆ ಮತ್ತೊಂದು ಎಫ್. ಹಾಗಾದರೆ ಇಲ್ಲಿ ಈ ಸರಣಿ ಒಳಗೆ ಬಿಟ್ಟ ಸ್ಥಳದೊಳಗೆ ಯಾವ್ಯಾವ ಅಕ್ಷರಗಳು ತುಂಬಿದ್ದೀರಿ ಅಂತಂದರೆ ಒಂದು ಬಿ ಎಫ್ ಇ ಎಫ್, ಇದು ಈ ಸರಣಿಯನ್ನು ಪೂರ್ಣಗೊಳಿಸುವಂಥ ಅಕ್ಷರ ಗುಂಪು. ಹಾಗಾಗಿ ನಿಮ್ಮ ಉತ್ತರ ಯಾವುದಪ್ಪ ಅಂತಂದ್ರೆ ಆಯ್ಕೆ ಸಿ ನಿಮ್ಮ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನು, ನೀಡಲಾದ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಜಾಗವನ್ನು ಈ ಕೆಳಗಿನ ಯಾವ ಅಕ್ಷರವು ತುಂಬಬಲ್ಲದು? ಇಲ್ಲಿ ಸರಣಿ ಏನಿದೆ, ಒಂದನೇದು question mark, Y V S P M. Okay, ಈ ರೀತಿ ಪ್ರಶ್ನೆಗಳನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಅವುಗಳ ಸ್ಥಾನಿಕ ಸಂಖ್ಯೆಯನ್ನು ನೋಡಿಕೊಂಡು ನೀವು ಸಾಲ್ವ್ ಮಾಡಬೇಕು ಆಗತ್ತೆ. ವಾಯ್ದ ಸ್ಥಾನಿಕ ಸಂಖ್ಯೆ ಏನು, 25. ವಾಯ್ ಅಂತಂದ್ರೆ ವಿ ಅಂದರೆ ಎಷ್ಟು, 22. ಎಸ್ ಅಂದರೆ 19. ಆಮೇಲೆ ಯಾವುದು, ಪಿ ಅಂತಂದರೆ ಎಷ್ಟು, 16. ಎಮ್ ಅಂತಂದರೆ 13. ಓಕೆ, ಇಲ್ಲಿ ಏನು ಮಾಡಿದ್ದಾರೆ, 25ಕ್ಕನ 3 ಮೈನಸ್ ಮಾಡಿದ್ದಾರೆ, 22 ಬಂತು. 22ಕ್ಕೆ 3 ಮೈನಸ್ ಮಾಡಿದ್ದಾರೆ, 19 ಬಂತು. 19ಕ್ಕೆ 3 ಮೈನಸ್ ಮಾಡಿದ್ದಾರೆ, 16 ಬಂತು. 16ಕ್ಕೆ 3 ಮೈನಸ್ ಮಾಡಿದ್ದಾರೆ, 13 ಬಂತು. ಹಾಗಾಗಿ ಇಲ್ಲೇ 25ರ ಹಿಂದಿನ ಸಂಖ್ಯೆ ಅಂತಂದರೆ ಏನು, 25ಕ್ಕೆ ಪ್ಲಸ್ 3 ಮಾಡಿರಿ, ಇಲ್ಲ ಇದೇ ಮುಂದಿನ ಬರುವಂಥ ಸಂಖ್ಯೆಯಿಂದ 3ನ್ನು ಮೈನಸ್ ಮಾಡಬೇಕು. 25ಕ್ಕೆ ಪ್ಲಸ್ 3 ಮಾಡಿದರೆ ಎಷ್ಟು, 28. 28, 28 ಒಳಗೆ 26 ತೆಗೆದ್ರೆ ಎಷ್ಟು, 0 2 2. ಎರಡರ ಸ್ಥಾನಿಕ ಸಂಖ್ಯೆಯಲ್ಲಿರುವ ಅಕ್ಷರ ಯಾವುದು, ಎರಡಲ್ಲಿ ಬರುವಂಥ ಅಕ್ಷರ ಯಾವುದು ಅಂತಂದರೆ ಅದು ಬಿ. ಹಾಗಾಗಿ ನಿಮ್ಮ ಸರಿಯಾದ ಉತ್ತರ ಯಾವುದು? ಆಯ್ಕೆ ಬಿ ನಿಮ್ಮ ಸರಿಯಾದ ಉತ್ತರ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಅಕ್ಷರ ಸಂಖ್ಯಾ ಸಮೂಹವು ಕೊಟ್ಟಿರುವ ಸರಣಿಯಲ್ಲಿ ಖಾಲಿ ಜಾಗವನ್ನು ಬದಲಿಸಬಲ್ಲದು? ಸರಣಿ ಏನಿದೆ? ಇದು ಒಂದನೇದು ವಾಯ್ ರೀ. YTWO, ಆಮೇಲೆ question mark, question mark, question mark, question mark. ಆಮೇಲೆ ಇದೇನಿದೆ? UPS1, ಆಮೇಲೆ SNQ0, QLO1, OJM1. ಇದು ಸರಣಿ ಇದೆ. ಈಗ ವಾಯ್ದ ಸ್ಥಾನಿಕ ಸಂಖ್ಯೆ ಎಷ್ಟಪ್ಪ? ವಾಯ್ ಅಂದರೆ 25, ಯು ಅಂದರೆ ಎಷ್ಟು? ಯು ಅಂದರೆ 21, ಎಸ್ ಅಂದರೆ 19, ಕ್ಯೂ ಅಂದರೆ 17, ಓ ಅಂದರೆ 15. ಇಲ್ಲಿ ಏನು ಮಾಡಿದ್ದಾರೆ? ಇಲ್ಲಿ -2 ಮಾಡಿದ್ದಾರೆ, ಇಲ್ಲೂ -2 ಮಾಡಿದ್ದಾರೆ, ಇಲ್ಲೂ -2 ಮಾಡಿದ್ದಾರೆ. ಹಂಗಂದರೆ 25ಕ್ಕೆ -2 ಅಂದರೆ ಎಷ್ಟು? 23. 23 ಒಳಗೆ ಯಾವ ಅಕ್ಷರ ಬರುತ್ತೆ? 23 ಒಳಗೆ ಏನು ಬರುತ್ತೆ? ಡಬ್ಲ್ಯೂ ಬರುತ್ತೆ. ಓಕೆ, ನೆಕ್ಸ್ಟು ಏನಪ್ಪ? ಟಿ ಅಂದರೆ ಎಷ್ಟು? ಟಿ ಅಂದರೆ 20. ಪಿ ಅಂದರೆ ಎಷ್ಟು? ಪಿ ಅಂದರೆ 16. ಪಿ ಅಂದರೆ 16. ನೆಕ್ಸ್ಟ್ ಎನ್ ಅಂದರೆ ಎಷ್ಟು? ಎನ್ ಅಂದರೆ 14, ಎಲ್ ಅಂದರೆ 12, ಜೆ ಅಂದರೆ 10. ಇಲ್ಲೂ ಸೇಮ್ -2 -2 -2 ಮಾಡಿದ್ದಾರೆ. 20 - 2 ಎಷ್ಟು? 18. 18ರೊಳಗೆ ಯಾವ ಅಕ್ಷರ ಬರುತ್ತೆ? 18ಕ್ಕೆ ಯಾವ ಅಕ್ಷರ ಬರುತ್ತೆ? 18ಕ್ಕೆ ಆರ್ ಬರುತ್ತೆ. ಓಕೆ, ನೆಕ್ಸ್ಟು ಡಬ್ಲ್ಯೂ. ಡಬ್ಲ್ಯೂ ಅಂದರೆ ಎಷ್ಟು? 23, ಕ್ವಶನ್ ಮಾರ್ಕ್. ಎಸ್ ಅಂತಂದರೆ 19, ಕ್ಯೂ ಅಂತಂದರೆ 17, ಓ ಅಂದರೆ 15, ಈ ಎಮ್ ಅಂತಂದರೆ 13. ಇಲ್ಲೂ ಸೇಮ್ -2 -2 -2. 23 - 2 ಎಷ್ಟು? 21. 21ರೊಳಗೆ ಯಾವ ಅಕ್ಷರ ಬರುತ್ತೆ? You. Okay, 21ಕ್ಕೆ ಯು ಬರುತ್ತೆ. ಇಲ್ಲೇ ಏನು ಮಾಡಿದ್ದಾರೆ? ಇಲ್ಲೇ ನಿಮಗೆ ಟ್ವಿಸ್ಟ್ ಇಟ್ಟಿದ್ದಾರೆ. ಇದು ಒಂದಿದೆ. ಇಲ್ಲಿ ಏನು ಮಾಡಿದ್ದಾರೆ? ಒಂದಕ್ಕೆ ಒಂದನ್ನು ಮೈನಸ್ ಮಾಡಿದ್ದಾರೆ. ಒಂದರೊಳಗೆ ಒಂದು ತೆಗೆದ್ರೆ 0 ಬಂತು. ಇಲ್ಲಿ ಮತ್ತೆ +1 ಮಾಡಿದ್ದಾರೆ.
ಇಲ್ಲೇ +0 ಮಾಡಿದ್ದಾರೆ. ಓಕೆ, ಹಾಗಾದರೆ ಇಲ್ಲಿ ಏನು ಬರುತ್ತಪ್ಪ? ಇಲ್ಲಿ ಏನು ಬರುತ್ತೆ ಅಂತಂದರೆ ಇದಕ್ಕೆ +1 ಮಾಡಿದ್ದಾರೆ. +1 ಮಾಡಿದರೆ ಇಲ್ಲಿ ಎಷ್ಟು ಬರುತ್ತೆ? 1 ಬರುತ್ತೆ, 1 ಬರುತ್ತೆ. ಹಾಗಾದರೆ ನಿಮ್ಮ ಸರಿಯಾದ ಉತ್ತರ ಏನು? WRU1. ಆಯ್ಕೆ ಬಿ ನಿಮ್ಮ ಸರಿಯಾದ ಉತ್ತರ ಆಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದು ಸರಣಿಯನ್ನು ನೀಡಲಾಗಿದೆ ಮತ್ತು ಅದರಲ್ಲಿ ಒಂದು ಪದ ಬಿಟ್ಟು ಹೋಗಿದೆ. ಕೊಟ್ಟಿರುವ ಆಯ್ಕೆಗಳಿಂದ ಈ ಸರಣಿಯನ್ನು ಪೂರ್ಣಗೊಳಿಸುವ ಸರಿಯಾದ ಪರ್ಯಾಯವನ್ನು ಆರಿಸಿ. ಓಕೆ, ಸರಣಿ ಏನಿದೆ? ಸರಣಿ ಏನಿದೆ? P Q M N S T P Q V W S T Y Z V W question mark question mark question mark question mark. Okay, P ಅಂದರೆ ಎಷ್ಟು? ಪಿ ಅಂದರೆ 16, ಎಸ್ ಅಂದರೆ ಎಷ್ಟು? 19, ವಿ ಅಂದರೆ ಎಷ್ಟು? 22, ವಾಯ್ ಅಂತಂದರೆ ಎಷ್ಟು? 25. ಓಕೆ, ಇಲ್ಲೇನು ಮಾಡಿದಾನ? 16ಕ್ಕೆ +3 ಕೂಡಿಸಿದಾನ, 19 ಆಯಿತು. 19 3 ಕೂಡಿಸಿದ್ರೆ 22 ಆಯಿತು. 22ಕ್ಕೆ 3 ಕೂಡಿಸಿದ್ರೆ 25 ಆಯಿತು. 25ಕ್ಕೆ 3 ಕೂಡಿಸಿದ್ರೆ ಎಷ್ಟಾಯಿತು? 28 ಆಯಿತು. 28ರೊಳಗೆ 26 ತೆಗೆದ್ರೆ ಎಷ್ಟು ಬೀಳ್ತೈತಿ? 2 ಬರುತ್ತೆ. 2ರೊಳಗಿರುವಂಥ ಅಕ್ಷರ ಯಾವುದು? ಬಿ. ಓಕೆ, ನೆಕ್ಸ್ಟು ಇಲ್ಲಿ ಕ್ಯೂ ಅಂದರೆ ಎಷ್ಟು? 17. ಕ್ಯೂ ಅಂದರೆ 17. ಟಿ ಅಂತಂದರೆ ಎಷ್ಟು? 20. ಡಬ್ಲ್ಯೂ ಅಂತಂದರೆ ಎಷ್ಟು? 23. ಝೆಡ್ ಅಂತಂದರೆ 26. ಇಲ್ಲೂ ಏನು ಮಾಡಿದ್ದಾನೆ? Same +3 +3 +3, 26 + 3 ಎಷ್ಟು? 29. 29 ಒಳಗೆ 26 ಮೈನಸ್ ಮಾಡಿದ್ರೆ 0 3 3 ಒಳಗೆ ಯಾವ ಅಕ್ಷರ ಬರುತ್ತೆ? ಹಾಂ, 3 ಒಳಗೆ ಯಾವುದು ಬರುತ್ತೆ ಅಂತಂದರೆ 3 ಒಳಗೆ ಸಿ ಬರುತ್ತೆ. ಸಿ ಬರುತ್ತೆ. ನೆಕ್ಸ್ಟ್ ಏನು ಮಾಡಿದ್ದಾರೆ? ಎಮ್ ಅಂದರೆ ಎಷ್ಟು? 13. ಪಿ ಅಂತಂದರೆ 16, ಎಸ್ ಅಂದರೆ 19, ವಿ ಅಂತಂದರೆ 22. ಇಲ್ಲೂ ಸೇಮ್ +3 +3 +3. 22 + 3 ಎಷ್ಟು? 25. 25ಕ್ಕೆ ಯಾವುದು ಅಕ್ಷರ ಬರುತ್ತೆ?
Y ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಎನ್, ಎನ್ ಅಂದರೆ 14, ಕ್ಯೂ ಅಂತಂದರೆ 17, ಟಿ ಅಂತಂದರೆ 20, ಡಬ್ಲ್ಯೂ ಅಂತಂದರೆ 23. ಇಲ್ಲೂ ಸೇಮ್ +3 +3 +3. ಇಲ್ಲೇ 23 + 3 ಎಷ್ಟು? 26. 26 ಅಂತಂದರೆ ಯಾವುದು? ಝೆಡ್. ನಿಮ್ಮ ಸರಣಿ ಯಾವುದಾಗುತ್ತೆ ಅಂತಂದರೆ BCYZ. ಆಯ್ಕೆ ಬಿ ನಿಮ್ಮ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ನೋಡಿ ಸ್ಪರ್ಧಾ ಮಿತ್ರರೇ, ನೀವು ಈ ಎರಡು ಲೈನನ್ನು ನೀವು ಸಾಲ್ವ್ ಮಾಡಿದರೆ ನಿಮ್ಗೆ ಇಲ್ಲಿ ಆನ್ಸರ್ ಸಿಕ್ಕಿಬಿಡುತ್ತೆ. ಯಾಕಂತಂದರೆ ಮೊದಲನೇ ಅಕ್ಷರ ಬಿ ಇದೆ, ಈ ಆನ್ಸರ್ ಇದು ಈ ಆಪ್ಷನ್ ಆನ್ಸರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಿ ಇದೆ, ಈ ಮೂರರಲ್ಲಿ ಎರಡನೇ ಅಕ್ಷರ ಸಿ ಇದೆ, ಇದರಲ್ಲೂ ಸಿ ಇಲ್ಲ, ಇದು ಕ್ಯಾನ್ಸಲು, ಇದರಲ್ಲೂ ಸಿ ಇಲ್ಲ, ಇದು ಕ್ಯಾನ್ಸಲ್. ಹಾಗಾದರೆ ನಿಮ್ಮ ಉತ್ತರ ಯಾವುದು? ಆಪ್ಷನ್ ಬಿ ನಿಮ್ಮ ಸರಿಯಾದ ಉತ್ತರ. ಇವೆರಡು ಸ್ಟೆಪ್ಪನ್ನು ನೀವು ಸಾಲ್ವ್ ಮಾಡುವ ಅವಶ್ಯಕತೆಯೂ ಇರೋಂಗಿಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೀಡಲಾದ ಸರಣಿಯಲ್ಲಿ ಒಂದು ಪದ ಬಿಟ್ಟು ಹೋಗಿದೆ. ಸರಣಿಯನ್ನು ಪೂರ್ಣಗೊಳಿಸಲು ನೀಡಲಾದ ಪರ್ಯಾಯಗಳಿಂದ ಸರಿಯಾದ ಆಯ್ಕೆಯನ್ನು ಆರಿಸಿ. ಸರಣಿ ಏನಿದೆಪ್ಪ? R M J E, okay, V Q N I, Z U R M, D Y V Q, question mark, question mark, question mark, question mark. Okay, ಇಲ್ಲೇನಿದೆ? R ಅಂದರೆ ಎಷ್ಟು? ಆರ್ ಅಂದರೆ 18, ವಿ ಅಂದರೆ ಎಷ್ಟು? ವಿ ಅಂದರೆ 22, ಝೆಡ್ ಅಂದರೆ 26, ಡಿ ಅಂದರೆ 4. ಇಲ್ಲೇನು ಮಾಡಿದಾನೆ? +4, 18ಕ್ಕೆ 4 ಸೇರಿಸಿದ್ರೆ 22, 22ಕ್ಕೆ 4 ಸೇರಿಸಿದ್ರೆ 26, 26ಕ್ಕೆ 4 ಸೇರಿಸಿದ್ರೆ 30, 30ರಾಗ 26 ಕಳೆದ್ರೆ 4, 4ಕ್ಕೆ 4 ಸೇರಿಸಿದ್ರೆ 8. 8ರಲ್ಲಿ ಯಾವ ಅಕ್ಷರ ಬರುತ್ತೆ? 8ರಲ್ಲಿ ಯಾವ ಅಕ್ಷರ ಬರುತ್ತೆ? 8ರಲ್ಲಿ ಎಚ್ ಬರುತ್ತೆ. ಓಕೆ, ನೆಕ್ಸ್ಟ್ ಏನು? ಎಮ್ ಅಂದರೆ ಎಷ್ಟು? ಎಮ್ ಅಂದರೆ 13, 13, ಕ್ಯೂ ಅಂತಂದರೆ 17, ವಿ ಅಂತಂದರೆ you, sorry, M ಅಂದರೆ 13, ಕ್ಯೂ ಅಂದರೆ 17, ವಿ ಯು ಅಂತಂದರೆ 21, ವಾಯ್ ಅಂತಂದರೆ ಎಷ್ಟು? 25. ಇಲ್ಲೂ ಸೇಮ್ +4 +4 +4, 25 + 4 ಎಷ್ಟು? 29. 29ರೊಳಗೆ 26 ತೆಗೆದ್ರೆ 3, 3 ಯಾವ್ದು ಬರುತ್ತೆ? 3ಕ್ಕೆ ಆಪ್ಷನ್ ಯಾವ್ದು ಬರುತ್ತೆ? 3 3 ಅಂತಂದರೆ ಸಿ. ಇಲ್ಲಿ ನೋಡಿ ಸ್ಪರ್ಧಾ ಮಿತ್ರರೇ, ನಿಮ್ಮದು ಒಂದನೇ ಅಕ್ಷರ ಏನು ಬಂತು? ಎಚ್ ಬಂತು. ಇದು ಎಲ್ಲದರೊಳಗೂ ಎಚ್ ಇದೆ. ಎರಡನೇ ಅಕ್ಷರ ಏನು ಬಂತು? ಸಿ ಬಂತು. ಎರಡನೇ ಅಕ್ಷರ ಇದರೊಳಗೂ ಸಿ ಇಲ್ಲ, ಇದರೊಳಗೂ ಸಿ ಇಲ್ಲ, ಇದರೊಳಗೂ ಸಿ ಇಲ್ಲ. ಹಾಗಾದರೆ ನಿಮ್ಮ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಎ ನಿಮ್ಮ ಸರಿಯಾದ ಉತ್ತರ ಆಗುತ್ತೆ. ಇವು ನೆಕ್ಸ್ಟ್ ಸ್ಟೆಪ್ನ ನೀವು ಸಾಲ್ವ್ ಮಾಡೋ ಅವಶ್ಯಕತೆಯೇ ಇಲ್ಲ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಯಲ್ಲಿ ನೀಡಲಾದ ಸರಣಿಯಿಂದ ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಆಯ್ಕೆ ಮಾಡಿ. ಸರಣಿ ಏನಿದೆ? 1, 16, 31, 46, 61 question mark. ಇಲ್ಲಿ ಏನಿಲ್ಲ, ಸಿಂಪಲ್. ಪ್ಲಸ್ 1 ಪ್ಲಸ್ 15 16, 16 ಪ್ಲಸ್ 15 31, 31 ಪ್ಲಸ್ 15 46, 46 ಪ್ಲಸ್ 15 61, 61 ಪ್ಲಸ್ 15 ಎಷ್ಟು? 76. ಆಯ್ಕೆ ಸಿ ನಿಮ್ಮ ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆ. ನೀಡಲಾದ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯ ಜಾಗಕ್ಕೆ ಈ ಕೆಳಗಿನ ಯಾವ ಸಂಖ್ಯೆಯು ಬರುತ್ತದೆ? ಇಲ್ಲೇ ಯಾವ ಸಂಖ್ಯೆ ಬರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲೇನು ಮಾಡಿದಾರಪ್ಪ ಅಂತಂದ್ರೆ ನೋಡಿರಿ, ಒಂದನೇದು 8463, 8384, 8305, 8226 question mark, 8068. Okay, ಇಲ್ಲೇನು ಮಾಡಿದ್ದಾರೆ? ಈ ಅಂಕಿ ಮತ್ತು ಈ ಅಂಕಿ ನಡುವೆ ಎಷ್ಟು ಡಿಫ್ರೆನ್ಸ್ ಇದೆ? ಇದು ಹೆಚ್ಚಿದೆ, ಇದು ಕಡಿಮೆ ಇದೆ, ಅಂದರೆ ಮೈನಸ್ ಮಾಡಿದ್ದಾರೆ. ಈ ಅಂಕಿ ಒಳಗೆ ಇದನ್ನು ಕಳೆಯೋಣ. 8 3 8 4, 13ರಾಗ 4 ಹೋದರೆ 9, 16ರಾಗ 9 ಹೋದರೆ 7, 4ರಾಗ 4 ಹೋದರೆ 0, 8ರಾಗ 8 ಹೋದರೆ 0. ಇದರ ನಡುವೆ -79, ಸಾರಿ -79 ಅಂದರೆ 75, ಸಾರಿ 79ನ್ನು ಇದರಲ್ಲಿ ಕಳೆದಿದ್ದಾರೆ. ಇಲ್ಲೂ ಅದೇ ಸೇಮ್ ಮಾಡಿದಾರ. ಇದನ್ನೊಂದು ಇದ್ರೊಳಗೆ ಕಳೆದು ನೋಡೋಣ. 8 3 0 5. ಓಕೆ, 14ರೊಳಗೆ 5 ಹೋದರೆ 9, 8ರೊಳಗೆ 1 ಹೋದರೆ 7, 0 0. ಇಲ್ಲೂ -79 ಮಾಡಿದ್ದಾರೆ. ಏನು ಮಾಡಿದ್ದಾರೆ? ಹಿಂದಿನ ಸಂಖ್ಯೆಗೆ 79ನ್ನು ಕಳ್ಕೊತ ಹೋಗಿದ್ದಾರೆ. ಇದಕ್ಕೂ -79 ಮಾಡಿದ್ದಾರೆ. ಇದರಲ್ಲಿ -79 ಮಾಡಿರಿ. ಓಕೆ, ಮೈನಸ್ 79 ಮಾಡಿದರೆ ಎಷ್ಟು ಬರುತ್ತೆ? 16ರಾಗ 9 ಹೋದ್ರೆ ಎಷ್ಟು? 7. 12ರಾಗ 8 ಹೋದ್ರೆ, 12ರಾಗ 8 ಹೋದ್ರೆ 4, 2ರಾಗ 1 ಹೋದ್ರೆ 1, ಇಲ್ಲಿ 8ಕ್ಕೆ 8. ಹಾಗಂದರೆ ಇಲ್ಲಿ ಬರುವಂಥ ಸಂಖ್ಯೆ ಯಾವುದು ಅಂತಂದರೆ 8 1 4 7, 8 1 4, 8147. ಆಯ್ಕೆ ಬಿ ನಿಮ್ಮ ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂದು ಸರಣಿಯನ್ನು ನೀಡಲಾಗಿದ್ದು ಅದರಲ್ಲಿ ಒಂದು ಪದ ಬಿಟ್ಟು ಹೋಗಿದೆ. ಕೊಟ್ಟಿರುವ ಆಯ್ಕೆಗಳಿಂದ ಈ ಸರಣಿಯನ್ನು ಪೂರ್ಣಗೊಳಿಸುವ ಸರಿಯಾದ ಪರ್ಯಾಯವನ್ನು ಆರಿಸಿ. ಸರಣಿ ಏನಿದೆಪ್ಪ? M R V A E J N S question mark question mark. Okay, M ಅಂದರೆ ಎಷ್ಟು? 13. ವಿ ಅಂತಂದರೆ ಎಷ್ಟು? 22. ಇ ಅಂತಂದರೆ ಎಷ್ಟು? 5. ಎನ್ ಅಂತಂದರೆ ಎಷ್ಟು? 14. ಇದು ಕ್ವಶನ್ ಮಾರ್ಕ್. ಇಲ್ಲೇನು ಮಾಡಿದೆ? 13 ಮತ್ತು 22 ನಡುವೆ ಎಷ್ಟು ಡಿಫರೆನ್ಸ್ ಇದೆ? +9. 13ಕ್ಕೆ 9 ಕೂಡಿಸಿದ್ದಾರೆ 22. 22ಕ್ಕೆ 9 ಕೂಡಿಸ್ರಿ ಎಷ್ಟಾಗುತ್ತೆ? 22ಕ್ಕೆ 9 ಕೂಡಿಸಿದ್ರೆ 31. 31ರೊಳಗೆ 26 ಕಳೆದ್ರೆ ಎಷ್ಟು? 0 5. 5 ಬಂತ. 5ಕ್ಕೆ ಪ್ಲಸ್ 9 ಕೂಡಿಸ್ರಿ. 5ಕ್ಕೆ 9 ಕೂಡಿಸಿದ್ರೆ 14. ಹಾಗಾದರೆ 14ಕ್ಕೆ 9 ಕೂಡಿಸಿದ್ರೆ ಎಷ್ಟು? 14ಕ್ಕೆ 9 ಕೂಡಿಸಿದ್ರೆ 23. 23ಕ್ಕೆ ಯಾವ ಅಕ್ಷರ ಇದೆ? ಡಬ್ಲ್ಯೂ. ಓಕೆ, ಇಲ್ಲೇ ಆರ್ ಅಂದರೆ ಎಷ್ಟು? 18. ಎ ಅಂತಂದರೆ ಎಷ್ಟು? 1. ಆರ್ ಅಂದರೆ 18, ಎ ಅಂತಂದರೆ 1, ಜೆ ಅಂತಂದರೆ ಎಷ್ಟು? 10, ಎಸ್ ಅಂತಂದರೆ 19. Next question mark. ಇಲ್ಲೂ ಸೇಮ್ 18ಕ್ಕೆ 9 ಸೇರಿಸಿದರೆ ಎಷ್ಟು? 18 ಪ್ಲಸ್ 9, 9 ಮತ್ತು 18, 17 ಕಲ ಬಂತು 1, 27. 27ರಾಗ 26 ತೆಗೆದ್ರೆ 1. ಇಲ್ಲೂ +9 ಮಾಡಿದ್ದಾರೆ. 1ಕ್ಕೆ 9 ಕೂಡಿಸಿದ್ರೆ 10, 10ಕ್ಕೆ 9 ಕೂಡಿಸಿದ್ರೆ 19, 19 ಪ್ಲಸ್ 9 9 18 ಕಲ ಬಂತು 28. 28ರೊಳಗೆ 26 ತೆಗೆದ್ರೆ 0 2 0 2 0 2 ಅಕ್ಷರ ಯಾವ್ದು ಬರುತ್ತೆ?
B. ಹಾಗಾದರೆ ನಿಮ್ಮ ಅಕ್ಷರ ಗುಂಪು ಏನು ಬಂತು? WB. ನಿಮ್ಮ ಸರಿಯಾದ ಉತ್ತರ ಏನು? ಆಯ್ಕೆ ಸಿ ನಿಮ್ಮ ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನವುಗಳಲ್ಲಿ ಯಾವ ಅಕ್ಷರ ಗುಂಪನ್ನು ಎಡದಿಂದ ಬಲಕ್ಕೆ ಕ್ರಮವಾಗಿ ಇರಿಸಿದಾಗ ಅದು ಕೊಟ್ಟಿರುವ ಸರಣಿಯನ್ನು ಪೂರ್ಣಗೊಳಿಸುತ್ತದೆ? ಓಕೆ, ಇಲ್ಲೇನಿದೆ ಸರಣಿ? MNOP, 4 ಅಕ್ಷರಗಳ ಒಂದು ಗುಂಪನ್ನು ಮಾಡಿದ್ದಾರೆ. MNOP, P ಆದ ನಂತರ ಮತ್ತೆ ಎಮ್ಮಿಂದ ಸ್ಟಾರ್ಟ್ ಮಾಡಿದ್ದಾರೆ. MNOP ಇಲ್ಲಿಗೊಂದು ಗುಂಪಾಯ್ತು. ಪಿ ಆಗಿಂದ ನೆಕ್ಸ್ಟ್ ಏನು ಬರುತ್ತೆ? ಇಲ್ಲಿ ಎಮ್ ಬರುತ್ತೆ. NOP ಇಲ್ಲಿಗೊಂದು ಗುಂಪಾಯಿತು, ಮತ್ತು ಎಮ್ ಬರುತ್ತೆ. ಎಮ್ ಆಗಿಂದ NOP ಇಲ್ಲಿಗೊಂದು ಗುಂಪಾಯಿತು. ಎಮ್ ಆಗಿಂದ ಏನು ಬರುತ್ತೆ? NO ಆಗಿಂದ ಏನು ಬರುತ್ತೆ? P. M M N P. ಆಯ್ಕೆ ಎ ನಿಮ್ಮ ಸರಿಯಾದ ಉತ್ತರ ಆಗಿದೆ. ಸ್ಪರ್ಧಾ ಮಿತ್ರರೇ, ಇದಿಷ್ಟು ನಿಮ್ಮ ಸರಣಿಗಳ ಮೇಲೆ ಇರುವಂಥ 30 ಪ್ರಶ್ನೆಗಳನ್ನು ನಾವು ಸಾಲ್ವ್ ಮಾಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದಿನ ಅಧ್ಯಾಯವಾದಂಥ ಕೋಡಿಂಗ್ ಡಿಕೋಡಿಂಗ್ ಬಗ್ಗೆ ನಾವು ವಿಡಿಯೋನ ಮಾಡ್ತೇವೆ. ಹಾಗಾಗಿ ಯಾರಿಗಾದರೂ ನಮ್ಮ ವಿಡಿಯೋ ಅವಶ್ಯಕತೆ ಇರುವಂಥವರಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.